ಧಿಕ್ಕಾರ, ಧಿಕ್ಕಾರ! ನಮ್ಮ ನೆಲದಲ್ಲಿ ನಮ್ಮ ರೈತರಿಗೆ ನ್ಯಾಯ ದೊರಕಿಸಿದ ಮೇಲೆ ಆ ಫ್ಯಾಕ್ಟರಿ ನಮ್ಗೆ ಬೇಕಾ? ನಮ್ಮ ಹೋರಾಟ ಫ್ಯಾಕ್ಟರಿ ಅವರ ವಿರುದ್ಧವಾಗಿ ಇವತ್ತಿಂದ ನಡೆಯುತ್ತೆ. ಏನ್ ಇವತ್ತು ತಹಸೀಲ್ದಾರ್ ಮತ್ತೆ ಏಡಿ, ತೋಟಗಾರಿಕೆ ಇಲಾಖೆ ಏಡಿ ಶಾಂತ ಮೇಡಮ್ ಅವರ ಒಂದು ಅಧ್ಯಕ್ಷತೆಯಲ್ಲಿ ಸಭೆ ಇತ್ತು. ನೂರಾರು ಸಂಖ್ಯೆಯಲ್ಲಿ ನಂಜನಗೂಡು ಆಗ್ಬೋದು, ನರಸೀಪುರ ಆಗ್ಬೋದು, ಮಳವಳ್ಳಿ ತಾಲೂಕಿನಿಂದ ಬಂದ ರೈತರುಗಳು ಬಂದಿದ್ರು. ಎಲ್ಲರ ಒಂದು ಆಸೆಯನ್ನು ಬದಿಗೊತ್ತಿ ತಮ್ಮದೇ ಆದ ಅಜೆಂಡವನ್ನ ಮುಂದಿಟ್ಟು 22 ರೂಪಾಯಿ ಮೇಲೆ ನಾವು 1 ರೂಪಾಯಿನೂ ಕೊಡಲ್ಲ, ನೀವು ಹೂ ಏನ್ ಮಾಡ್ಕೊಳ್ತೀರಿ, ನೀವು ಬೆಳೆದಿರೋ ಹೂವನ್ನ ಏನ್ ಮಾಡ್ಕೊಳಕ್ ಸಾಧ್ಯ ನೀವು, ನಮ್ಗೆ ಪೊಲೀಸ್ ಇದೆ, ನಮ್ಗೆ ರಕ್ಷಣೆ ಇದೆ, ಗೌರಿಬಿದನೂರು ಆಗ್ಬೋದು, ತಮಿಳುನಾಡಿಂದ ಆಗ್ಬೋದು, ನಾವು ಹೂ ತಂದು ಫ್ಯಾಕ್ಟರಿ ನಡೆಸ್ತೀವಿ ಅಂತ ಹೊರಟಿದ್ದಾರೆ. ದಯಮಾಡಿ ರೈತ ಬಾಂಧವರೇ, ತಮ್ಗೆಲ್ರಿಗೂ ತುಂಬ ಹೃದಯ ಧನ್ಯವಾದಗಳನ್ನ ಹೇಳ್ತಾ, ಇವತ್ತು ಇಷ್ಟು ಸಂಖ್ಯೆಯಲ್ಲಿ ನಮ್ಮ ಕರೆಗೆ ಬಂದು ಈ ಒಂದು ಕಾರ್ಯಕ್ರಮ ಯಶಸ್ವಿ ಮಾಡ್ಕೊಟ್ಟಿದ್ದೀರಿ. ಆದ್ರೆ ನಮ್ಗೆ ನ್ಯಾಯ ಸಿಕ್ಕಿಲ್ಲ. ಮುಂದಿನ ದಿನಗಳಲ್ಲಿ ಹೋರಾಟದ ಮುಖಾಂತರ ನಮ್ಮ ಹಕ್ಕನ್ನು ನಾವು ಪಡ್ಕೋಬೇಕು. ನಮ್ಮ ನೆಲದಲ್ಲಿರ್ತಕ್ಕಂಥ ಫ್ಯಾಕ್ಟರಿ ನಮ್ಮ ರೈತರಿಗೆ ಅನುಕೂಲ ಆಗಿಲ್ಲ ಅಂದ್ರೆ ಅದು ಬೇಕಾಗಿಲ್ಲ. ಒಟ್ಟಾಗಿರ್ಲಿ. ದಯಮಾಡಿ ಎಲ್ಲರೂ ಈ ಒಂದು ಹೋರಾಟಕ್ಕೆ ಬಲವನ್ನು ತುಂಬೋದ್ರ ಮುಖಾಂತರ ನೀವು ಒಗ್ಗಟ್ಟಾಗಿರ್ಬೇಕು. ಇವತ್ತು ಹೋರಾಟ ನಾವು ತಿಳಿಸ್ತೇವೆ, ಹೋರಾಟ ತಿಳಿಸ್ತೇವೆ. ನಾವು ಒಂದು ಮೆಮೊರಂಡಮ್ ಕೊಟ್ಟು ಎಲ್ರಿಗೂ ನಾವು ನಿಮ್ಮ ನಿಮ್ಮ ಏಜೆಂಟ್ಗಳ ಮುಖಾಂತರ ನಿಮ್ಮ ನಿಮ್ಮ ಗ್ರಾಮದಲ್ಲಿ ಹೂ ತೂಗ್ಬೇಕಾದ್ರೆ ದಿನಾಂಕ ತಿಳಿಸ್ತೇವೆ. ಯಾಕಂದ್ರೆ ಹೋರಾಟ ಅಂದ್ರೆ ಸುಮ್ಮನೆ ಆಗಲ್ಲ, ನಾವು ಪೊಲೀಸ್ಗೆ ಒಂದು ಮೆಮೊರಂಡಮ್ ಕೊಡಬೇಕಾಗಿರ್ತದೆ. ಸೊ ಹಾಗಾಗಿ ನಾವು ದಿನಾಂಕನ ನಿಗದಿ ಮಾಡ್ತೇವೆ. ದಯಮಾಡಿ ಎಲ್ಲರೂ ಇದೇ ರೀತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಹೋರಾಟ ಮಾಡಿ ನಮ್ಮ ಹಕ್ಕನ್ನ ನಾವು ಪಡ್ಕೋಬೇಕು ಅಂತ ಕೇಳ್ಕೊಳ್ತೇನೆ.
ಮಕ್ಕಳ ಸರ್ವಾಂಗೀಣ ಬೆಳವಣಿಗೆಗೆ ಬೆಸ್ಟ್ ವಿದ್ಯಾ ಕೇಂದ್ರ ಅಂದ್ರೆ ಅದು ಬಿಎನ್ ಖೋತ್ ವಿದ್ಯಾಸಂಸ್ಥೆ. ಬೀಳಗಿ ತಾಲೂಕಿನ ಅನಗವಾಡಿಯಲ್ಲಿರುವ ಅತ್ಯಾಧುನಿಕ ಈ ಸಂಸ್ಥೆಯಲ್ಲಿ 2025-26ನೇ ಸಾಲಿನ ಪ್ರವೇಶಾತಿ ಆರಂಭವಾಗಿದೆ. ಉತ್ತರ ಕರ್ನಾಟಕದ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆ BN Khoth International Public School, science, commerce, PU college ಮತ್ತು ಬಿಸಿಎ ಡಿಗ್ರಿ ಕಾಲೇಜಿನಲ್ಲಿ ಸೀಟ್ ಅಡ್ಮಿಷನ್ ಮಾಡಿ ಭವಿಷ್ಯದ ಭದ್ರ ಬುನಾದಿ ಹಾಕಿಕೊಳ್ಳಿ. ಅತ್ಯುತ್ತಮ ಕಟ್ಟಡ, smart class, digital library, practical labs, ನುರಿತ ಬೋಧಕ ತಂಡ, ಜೆಇಇ, ನೀಟ್, ಕೆಸಿಇಟಿ ತರಬೇತಿ, ಜಿಮ್, ಹಾಸ್ಟೆಲ್, ವೈಫೈ, ವಿದ್ಯಾರ್ಥಿಗಳ ಹಿತರಕ್ಷಣೆಗಾಗಿ ಸ್ಕೂಲ್ ವ್ಯಾನ್, ಸಿಸಿಟಿವಿ ಸೌಲಭ್ಯಗಳಿವೆ. ವಿಶೇಷವಾಗಿ ಏಪ್ರಿಲ್ 1ರಿಂದ ಮೇ 15ರ ತನಕ ಬೇಸಿಗೆ ಶಿಬಿರ ನಡೆಸಲಾಗುತ್ತೆ. Sports, dance, music, art and craft, ವಿವಿಧ ಕೌಶಲ್ಯ ಬೆಳೆಸುವ ವಿಷಯಗಳನ್ನು ಕಲಿಸಲಾಗುತ್ತೆ. ಇಂದೇ ನಿಮ್ಮ ಮಕ್ಕಳ ಅಡ್ಮಿಷನ್ ಮಾಡಿ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.